InnovaCrysta ಯುಗಾಂತ್ಯ, ಸಕ್ಸಸ್ಫುಲ್ ಕಾರ್ ಬಂದ್. ಹೀಗ್ಯಾಕ್ ಮಾಡ್ತಿದೆ ಟೊಯೋಟಾ? ಸ್ನೇಹಿತರೆ, ಭಾರತದ ರಸ್ತೆಗಳಲ್ಲಿ ರಾಜಾಹುಲಿ ಯಾರು ಅಂತ ಕೇಳಿದ್ರೆ ಐದಾರು ವರ್ಷದ ಮಗುವಿನಿಂದ ಹಿಡಿದು ಅರವತ್ತು ವರ್ಷದ ರಾಜಕಾರಣಿವರೆಗೂ ಬರೋ ಒಂದೇ ಒಂದು ಉತ್ತರ ToyotaInnova. ಕಳೆದ ಎರಡು ದಶಕಗಳಿಂದ ಟ್ಯಾಕ್ಸಿ ಸ್ಟ್ಯಾಂಡ್ನಿಂದ ಹಿಡಿದು ವಿಧಾನಸೌಧದ ಪಾರ್ಕಿಂಗ್ ಲಾಟ್ವರೆಗೂ ಏಕಚಕ್ರಾಧಿಪತ್ಯ ನಡೆಸಿದ ಕಾರಿದು. ಎಂಪಿವಿ ಜಗತ್ತಿನ ಅನ್ಡಿಸ್ಪ್ಯೂಟೆಡ್ ಕಿಂಗ್. ಆದ್ರೆ ಅದರ ಯುಗಾಂತ್ಯಕ್ಕೆ ಈಗ ದಿನಗಣನೆ ಶುರುವಾಗಿದೆ. ಹೌದು, ಇದು ಶಾಕಿಂಗ್ ಆದ್ರೂ ನಂಬಲೇಬೇಕಾದ ಸತ್ಯ. ನೀವೇನಾದ್ರೂ ಹೊಸದಾಗಿ ಇನ್ನೋವಾ ಕ್ರಿಸ್ಟಾ ತಗೋಬೇಕು ಅಂತ ಪ್ಲಾನ್ ಮಾಡ್ತಿದ್ರೆ ಅಥವಾ ನಿಮ್ ಹತ್ರ ಈಗಾಗ್ಲೇ ಈ ಕಾರು ಇದ್ರೆ ಈ ಸ್ಟೋರಿ ನಿಮ್ಗೋಸ್ಕರನೇ. ಟೊಯೋಟಾ ಕಂಪನಿ ಒಂದು ಕಠಿಣ ನಿರ್ಧಾರಕ್ಕೆ ಬಂದಿದೆ. ಭಾರತೀಯರ ಅಚ್ಚುಮೆಚ್ಚಿನ ಡೀಸೆಲ್ ಇನೋವಾ ಕ್ರಿಸ್ಟಾಗೆ ಡೆಡ್ ಲೈನ್ ಫಿಕ್ಸ್ ಆಗಿದೆ. ಯಾಕೆ ಹೀಗಾಯ್ತು? ಅಷ್ಟು ಡಿಮ್ಯಾಂಡ್ ಇರೋ ಕಾರನ್ನ ಕಂಪನಿ ಯಾಕೆ ನಿಲ್ಲಿಸ್ತಿದೆ? ಇದರ ಹಿಂದಿರೋ ಅಸಲಿ ಖಳನಾಯಕ ಯಾರು? ಮುಂದೆ ಇನೋವಾ ಸಿಗಲ್ವಾ? ಎಲ್ಲವನ್ನ ಇಂಚಿಂಚಾಗಿ ಹೇಳ್ತೀವಿ, ಬನ್ನಿ ನೋಡೋಣ. ಇನೋವಾ ಯುಗಾಂತ್ಯ. ಸ್ನೇಹಿತರೆ, ವಿಷಯ ತುಂಬಾ ನೇರವಾಗಿದೆ. ToyotaInnova Crysta ಉತ್ಪಾದನೆ ಅಂದ್ರೆ ಅದರ ಪ್ರೊಡಕ್ಷನ್ ಭಾರತದಲ್ಲಿ ಪೂರ್ತಿಯಾಗಿ ಬಂದಾಗ್ಲಿದೆ. ಯಾವಾಗ? ವರದಿಗಳ ಪ್ರಕಾರ ಎರಡು ಸಾವಿರದ ಇಪ್ಪತ್ತೇಳರ ಮಾರ್ಚ್ ತಿಂಗಳಲ್ಲಿ ಕೊನೆಯ ಇನ್ನೋವಾ ಕ್ರಿಸ್ಟಾ ಡೀಸೆಲ್ ಕಾರು ಫ್ಯಾಕ್ಟರಿಯಿಂದ ಹೊರಬರಲಿದೆ. ನಿಮ್ಗೆ ನೆನಪಿರ್ಬೋದು, ಕಳೆದ ವರ್ಷವೇ ಅಂದ್ರೆ ಹೈ ಕ್ರಾಸ್ ಬಂದಾಗ್ಲೇ ಇನೋವಾ ಕ್ರಿಸ್ಟಾ ಕತೆ ಮುಗೀತು ಅಂತ ಎಲ್ರೂ ಅನ್ಕೊಂಡಿದ್ರು. ಟೊಯೋಟಾ ಕೂಡ ಬುಕಿಂಗ್ ನಿಲ್ಸಿತ್ತು. ಆದ್ರೆ ಜನ ಬಿಡ್ಲಿಲ್ಲ. ನಮ್ಗೆ ಹೈಬ್ರಿಡ್ ಬೇಡ, ಹಳೆ ಗಟ್ಟಿಮುಟ್ಟಾದ ಡೀಸೆಲ್ ಕ್ರಿಸ್ಟಾನೇ ಬೇಕು ಅಂತ ಮುಗಿಬಿದ್ರು. ಶೋರೂಮ್ಗಳಿಗೆ ಹೋಗಿ ಡಿಮ್ಯಾಂಡ್ ಮಾಡಿದ್ರು. ಜನರ ಪ್ರೀತಿ ಮತ್ತು ಡಿಮ್ಯಾಂಡ್ ನೋಡಿ ಟೊಯೋಟಾ ಬೇರೆ ದಾರಿ ಇಲ್ಲದೆ ಮತ್ತೆ ಬುಕಿಂಗ್ ಓಪನ್ ಮಾಡ್ತು. ಆದ್ರೆ ಈ ಸಲ ಹಾಗಿಲ್ಲ. ಎರಡು ಸಾವಿರದ ಇಪ್ಪತ್ತೇಳಕ್ಕೆ ಇದು ಶಾಶ್ವತವಾಗಿ ನಿಲ್ಲೋದು ಕನ್ಫರ್ಮ್ ಆಗಿದೆ. ಈಗ ಶೋರೂಮ್ಗಳಲ್ಲಿ ಬುಕಿಂಗ್ ಓಪನ್ ಇದೆ, ವೇಟಿಂಗ್ ಪೀರಿಯಡ್ ಕೂಡ ಇದೆ. ಆದ್ರೆ ಇದು ಕೊನೆಯ ಆಟ ಅನ್ನೋದು ನೆನ್ಪಿರ್ಲಿ. ಹಾಗಾದ್ರೆ ಕಂಪನಿಗೆ ಬಂದಿರೋ ಕಷ್ಟ ಆದ್ರೂ ಏನು? ಅಷ್ಟು ಡಿಮ್ಯಾಂಡ್ ಇರೋ ಬಂಗಾರದ ಮೊಟ್ಟೆ ಇಡೋ ಕೋಳಿನ ಅವ್ರ್ಯಾಕ್ ಕೊಲ್ತಿದ್ದಾರೆ? ಅದಕ್ಕೆ ಪ್ರಮುಖವಾಗಿ ಮೂರು ಕಾರಣಗಳಿವೆ. ಸರ್ಕಾರ ಬೀಸಿದ ಚಾಟಿ. ಕ್ರಿಸ್ಟಾ ಬಲಿಯಾಗ್ತಿರೋದಕ್ಕೆ ಮೊದಲನೇ ಮತ್ತು ಅತಿ ಮುಖ್ಯ ಕಾರಣ ಸರ್ಕಾರದ ಹೊಸ ನಿಯಮಗಳು. ಇದನ್ನ ನಾವು C A F E three norms, corporate average fuel efficiency ಅಂತ ಕರಿತೀವಿ. ಏನಿದು ಕೆಫೆ? ಕಾಫಿ ಕುಡಿಯೋ ಕೆಫೆನಾ? ಅಲ್ವೇ ಅಲ್ಲ. ಇದನ್ನ ಸಿಂಪಲ್ ಆಗಿ ಅರ್ಥ ಮಾಡಿಸ್ತೀನಿ ನೋಡಿ. ಈಗ ಒಂದು ಕ್ಲಾಸ್ ರೂಮ್ ಇದೆ ಅಂತ ಇಟ್ಕೊಳ್ಳಿ. ಆ ಕ್ಲಾಸಲ್ಲಿ ಹತ್ತು ಜನ ಸ್ಟೂಡೆಂಟ್ಸ್ ಇದ್ದಾರೆ. ಹೆಡ್ ಮಾಸ್ಟರ್ ಒಂದು ರೂಲ್ಸ್ ಮಾಡ್ತಾರೆ. ನನ್ಗೆ ಪ್ರತಿಯೊಬ್ಬ ಸ್ಟೂಡೆಂಟ್ ಮಾರ್ಕ್ಸ್ ಮುಖ್ಯ ಅಲ್ಲ, ಆದ್ರೆ ಇಡೀ ಕ್ಲಾಸ್ನ ಆವ್ರೇಜ್ ಮಾರ್ಕ್ಸ್ ಎಂಬತ್ತಕ್ಕಿಂತ ಜಾಸ್ತಿ ಇರ್ಲೇಬೇಕು ಅಂತ. ಆಗ ಏನಾಗುತ್ತೆ, ಕ್ಲಾಸ್ನಲ್ಲಿ ಯಾರಾದ್ರೂ ಒಬ್ಬ ದಡ್ಡ ಇದ್ದು ಅವನು ಬರೀ ಹತ್ತು ಮಾರ್ಕ್ಸ್ ತೆಗೆದ್ರೆ ಇಡೀ ಕ್ಲಾಸ್ನ ಆವ್ರೇಜ್ ಮಾರ್ಕ್ಸ್ ಬಿದ್ದು ಹೋಗುತ್ತೆ. ಆಗ ಟೀಚರ್ ಏನ್ ಮಾಡ್ತಾರೆ, ಆ ದಡ್ಡ ಸ್ಟೂಡೆಂಟ್ನ ಕ್ಲಾಸಿಂದ ಆಚೆ ಹಾಕ್ತಾರೆ ಅಥವಾ ಅವನ ಬದಲು ಜಾಣ ಸ್ಟೂಡೆಂಟ್ನ ತರ್ತಾರೆ ಅಲ್ವಾ?
ಇದೇ ಲಾಜಿಕ್ ಈಗ ಕಾರ್ ಕಂಪನಿಗಳಿಗೆ ಅಪ್ಲೈ ಆಗ್ತಿದೆ. ಭಾರತ ಸರ್ಕಾರ ಎರಡು ಸಾವಿರದ ಇಪ್ಪತ್ತೇಳರಿಂದ ಜಾರಿಗೆ ತರ್ತಿರೋ ರೂಲ್ಸ್ ಪ್ರಕಾರ ಒಂದು ಕಾರ್ ಕಂಪನಿ ತಾನು ಮಾರಾಟ ಮಾಡೋ ಎಲ್ಲಾ ಕಾರ್ಗಳ ಸರಾಸರಿ ಮಾಲಿನ್ಯವನ್ನ ಕಡಿಮೆ ಮಾಡ್ಲೇಬೇಕು. ಸರ್ಕಾರ ಫಿಕ್ಸ್ ಮಾಡಿರೋ ಆ ಲಿಮಿಟ್ ಎಷ್ಟು ಗೊತ್ತಾ? ಪ್ರತಿ ಕಿಲೋಮೀಟರ್ಗೆ ಬರೀ ತೊಂಬತ್ತೊಂದು ಪಾಯಿಂಟ್ ಏಳು ಗ್ರಾಂ ಕಾರ್ಬನ್ ಡೈಆಕ್ಸೈಡ್. ನೆನ್ಪಿಟ್ಕೊಳ್ಳಿ, ಬರೀ ತೊಂಬತ್ತೊಂದು ಪಾಯಿಂಟ್ ಏಳು ಗ್ರಾಂ. ಇದು ಕಂಪನಿಗೆ ಇರೋ ಲಕ್ಷ್ಮಣ ರೇಖೆ. ಆದ್ರೆ ನಮ್ಮ ಪ್ರೀತಿಯ ಇನ್ನೋವಾ ಕ್ರಿಸ್ಟಾ ಡೀಸೆಲ್ ಎಷ್ಟು ಹೊಗೆ ಉಗುಳುತ್ತೆ ಗೊತ್ತಾ? ಲೆಕ್ಕಾಚಾರದ ಪ್ರಕಾರ ಎರಡು ಪಾಯಿಂಟ್ ನಾಲ್ಕು ಲೀಟರ್ ಡೀಸೆಲ್ ಇಂಜಿನ್ ಇರೋ ಕ್ರಿಸ್ಟಾ ಪ್ರತಿ ಕಿಲೋಮೀಟರ್ಗೆ ಬರೋಬ್ಬರಿ ನೂರ ಎಪ್ಪತ್ತೈದು ಗ್ರಾಂ ಕಾರ್ಬನ್ ಡೈಆಕ್ಸೈಡ್ ಬಿಡುತ್ತೆ. ಅಂದ್ರೆ ಸರ್ಕಾರ ಹೇಳ್ತಿರೋ ಲಿಮಿಟ್ಗಿಂತ ಇದು ಹೆಚ್ಚು ಕಡಿಮೆ ಡಬಲ್ ಇದೆ. ಇಲ್ಲಿ ಟೊಯೋಟಾಗೆ ಆಗ್ತಿರೋ ಧರ್ಮ ಸಂಕಟ ಏನ್ ಗೊತ್ತಾ? ಟೊಯೋಟಾ ಅಂದ್ರೆ ಮಾರುತಿ ಸುಜುಕಿ ಅಲ್ಲ. ಅವ್ರ ಹತ್ರ ಆಲ್ಟೋ, ಸ್ವಿಫ್ಟ್ ತರ ಚಿಕ್ಕ ಚಿಕ್ಕ ಪೆಟ್ರೋಲ್ ಕಾರ್ಗಳಿಲ್ಲ. ಅವ್ರ ಹತ್ರ ಇರೋದೆಲ್ಲ ದೈತ್ಯರು. Innova, Fortuner, Hilux, Land Cruiser ಎಲ್ಲವೂ ದೊಡ್ಡ ದೊಡ್ಡ ಡೀಸೆಲ್ ಎಂಜಿನ್ಗಳು. ಹೀಗಿರುವಾಗ ಟೊಯೋಟಾ ಕಂಪನಿ ಒಂದೇ ಒಂದು ಇನ್ನೋವಾ ಕ್ರಿಸ್ಟಾ ಡೀಸೆಲ್ ಕಾರನ್ನ ಮಾರಿದ್ರೆ ಅದರ ಆವರೇಜ್ ಸ್ಕೋರ್ ಪೂರ್ತಿ ಹಾಳಾಗೋಗುತ್ತೆ. ಸರ್ಕಾರದ ಕೆಂಗಣ್ಣಿಗೆ ಗುರಿಯಾಗ್ಬೇಕಾಗತ್ತೆ. ಅದೇ ಜಾಗದಲ್ಲಿ ಒಂದು ಹೈಕ್ರಾಸ್ ಹೈಬ್ರಿಡ್ ಮಾರಿದ್ರೆ ಅದು ಬರೀ ನೂರ ನಾಲ್ಕು ಗ್ರಾಂ ಅಷ್ಟೇ ಎಮಿಷನ್ ಮಾಡುತ್ತೆ. ಇದ್ರಿಂದ ಕಂಪನಿಯ ಆವರೇಜ್ ಸ್ಕೋರ್ ಸೇಫ್ ಆಗುತ್ತೆ. ಇನ್ನೂ ಇಂಟ್ರೆಸ್ಟಿಂಗ್ ವಿಚಾರ ಏನಂದ್ರೆ, ಸರ್ಕಾರ ಹೈಬ್ರಿಡ್ ಕಾರ್ಗಳಿಗೆ ಸೂಪರ್ ಕ್ರೆಡಿಟ್ಸ್ ಕೊಡುತ್ತೆ. ಅಂದ್ರೆ ಒಂದು ಹೈಬ್ರಿಡ್ ಕಾರು ಮಾರಿದ್ರೆ ಅದು ಕಂಪನಿಯ ಲೆಕ್ಕದಲ್ಲಿ ಒಂದಲ್ಲ, ಎರಡರಿಂದ ಮೂರು ಕಾರ್ಗಳಿಗೆ ಸಮ ಅನ್ನೋ ಲೆಕ್ಕ ಸಿಗುತ್ತೆ. ಇದ್ರಿಂದ ಟೊಯೋಟಾಗೆ ಲಾಭ ಜಾಸ್ತಿ. ಒಂದ್ ವೇಳೆ ಟೊಯೋಟಾ ಹಠಕ್ಕೆ ಬಿದ್ದು ಎರಡು ಸಾವಿರದ ಇಪ್ಪತ್ತೇಳರ ಮೇಲೂ ನಾವು ಡೀಸೆಲ್ ಕ್ರಿಸ್ಟಾ ಮಾಡ್ತೀವಿ ಅಂದ್ರೆ ಏನಾಗುತ್ತೆ? ದಂಡ, ಭಾರೀ ದಂಡ. ಒಂದು ಕಾರಿಗೆ ಇಪ್ಪತ್ತೈದರಿಂದ ಐವತ್ತು ಸಾವಿರ ರೂಪಾಯಿ ಪೆನಾಲ್ಟಿ ಬೀಳೋ ಚಾನ್ಸ್ ಇರುತ್ತೆ. ವರ್ಷಕ್ಕೆ ಲಕ್ಷಗಟ್ಟಲೆ ಕಾರು ಮಾರೋ ಕಂಪನಿಗೆ ಈ ದಂಡದ ಮೊತ್ತವೇ ಕೋಟಿ ಕೋಟಿ ದಾಟುತ್ತೆ. ಯಾವ ಕಂಪನಿ ತಾನೇ ಕೈಯಿಂದ ದುಡ್ಡು ಕಟ್ಟಿ ವ್ಯಾಪಾರ ಮಾಡುತ್ತೆ ಹೇಳಿ? ಅದಕ್ಕೆ ಟೊಯೋಟಾ ಅನಿವಾರ್ಯವಾಗಿ ಕ್ರಿಸ್ಟಾನ ಬಲಿ ಕೊಡ್ತಿದೆ. ಬಿಎಸ್ ಸಿಕ್ಸ್ ಮತ್ತು ಬೆಲೆ ಏರಿಕೆಯ ಬಿಸಿ. ಸಿಎಎಫ್ಇ ರೂಲ್ಸ್ ಒಂದೇ ಅಲ್ಲ, ಇನ್ನೊಂದ್ ಕಡೆ ಬಿಎಸ್ ಸಿಕ್ಸ್ ಫೇಸ್ ಟೂ ಅನ್ನೋ ಕತ್ತಿ ಕೂಡ ತೂಗ್ತಿದೆ. ನೋಡಿ, ಟೊಯೋಟಾ ಹತ್ರ ಟೆಕ್ನಾಲಜಿ ಇಲ್ಲ ಅಂತಲ್ಲ, ಅವರು ಪ್ರಪಂಚದ ನಂಬರ್ ಒನ್ ಕಾರ್ ಕಂಪನಿ. ಆದ್ರೆ ಈ ಹಳೆ two point four litre diesel engine ಅನ್ನ ಈಗಿನ ಹೊಸ ಸ್ಟ್ರಿಕ್ಟ್ ಎಮಿಷನ್ ರೂಲ್ಸ್ಗೆ ತಕ್ಕಂತೆ ಅಪ್ಗ್ರೇಡ್ ಮಾಡಬೇಕು ಅಂದ್ರೆ ಅದಕ್ಕೆ ಆಗೋ ಖರ್ಚು ವಿಪರೀತ. ನಿಮ್ಗೆ ಗೊತ್ತಿರ್ಲಿ, ಡೀಸೆಲ್ ಇಂಜಿನ್ ಆಟ ಈಗ ಮೊದಲಿನ ಹಾಗಿಲ್ಲ. ಈಗ ಒಂದು ಡೀಸೆಲ್ ಇಂಜಿನ್ ಸರ್ಕಾರದ ಮಾಲಿನ್ಯದ ನಿಯಮವನ್ನ ಪಾಲಿಸಬೇಕು ಅಂದ್ರೆ ಅದಕ್ಕೆ ಆಡ್ ಬ್ಲೂ ಸಿಸ್ಟಮ್ ಹಾಕ್ಬೇಕು, ಡಿಪಿಎಫ್ ಫಿಲ್ಟರ್ ಹಾಕ್ಬೇಕು, ಎಸ್ಸಿಆರ್ ಕೆಟಲಿಟಿಕ್ ಕನ್ವರ್ಟರ್ ಹಾಕ್ಬೇಕು.
ಹೀಗೆ ಲಿಸ್ಟ್ ಬೆಳೀತಾನೆ ಹೋಗುತ್ತೆ. ಇದರಿಂದ ಏನಾಗತ್ತೆ? ಕಾರಿನ ಮ್ಯಾನುಫ್ಯಾಕ್ಚರಿಂಗ್ ಕಾಸ್ಟ್ ಸಿಕ್ಕಾಪಟ್ಟೆ ಜಾಸ್ತಿ ಆಗುತ್ತೆ. ಈಗಾಗ್ಲೇ ಇನ್ನೋವಾ ಕ್ರಿಸ್ಟಾ ಟಾಪ್ ಎಂಡ್ ಬೆಲೆ ಇಪ್ಪತ್ತಾರರಿಂದ ಇಪ್ಪತ್ತೇಳು ಲಕ್ಷ ರೂಪಾಯಿ ಇದೆ. ಈ ಹೊಸ ಟೆಕ್ನಾಲಜಿ ಹಾಕಿದ್ರೆ ಅದರ ಬೆಲೆ ಆರಾಮಾಗಿ ಮೂವತ್ತರಿಂದ ಮೂವತ್ತೈದು ಲಕ್ಷ ರೂಪಾಯಿ ದಾಟತ್ತೆ. ಒಂದ್ಸಲ ಯೋಚನೆ ಮಾಡಿ, ಮೂವತ್ತೈದು ಲಕ್ಷ ರೂಪಾಯಿ ಕೊಟ್ಟು ಜನ ಇನ್ನೋವಾ ಕ್ರಿಸ್ಟಾ ತಗೊಳ್ತಾರ? ಆ ಬೆಲೆಗೆ ಹೋದ್ರೆ ಮಾರ್ಕೆಟ್ನಲ್ಲಿ ಬೇರೆ ಲಕ್ಸುರಿ ಕಾರ್ಗಳೇ ಸಿಗುತ್ತೆ. ಸೊ ಕಾಸ್ಟ್ ಎಫೆಕ್ಟಿವ್ನೆಸ್ ಇಲ್ಲ ಅನ್ನೋ ಕಾರಣಕ್ಕೂ ಕ್ರಿಸ್ಟಾನ ಸೈಡ್ಲೈನ್ ಮಾಡ್ಲಾಗ್ತಿದೆ. ಮನೆಯಲ್ಲೇ ಮಹಾಯುದ್ಧ. ಮೂರನೇ ಕಾರಣ ಮನೆಯಲ್ಲೇ ನಡೀತಿರೋ ಯುದ್ಧ. ಇದನ್ನ ಕ್ಯಾನಿಬಲೈಸೇಷನ್ ಅಂತ ಕರೀತಾರೆ. ಒಂದೇ ಶೋರೂಮ್, ಒಂದೇ ಬ್ರ್ಯಾಂಡ್, ಆದ್ರೆ ಎರಡು ಕಾರು. ಒಂದು ಹಳೆ ತಲೆಮಾರಿನ ಕ್ರಿಸ್ಟಾ, ಇನ್ನೊಂದು ಹೊಸ ತಲೆಮಾರಿನ ಹೈಕ್ರಾಸ್. ಗ್ರಾಹಕರು ಶೋರೂಮ್ಗೆ ಬಂದ್ರೆ ಕನ್ಫ್ಯೂಸ್ ಆಗ್ತಿದ್ದಾರೆ, ಸರ್ ಹೈಬ್ರಿಡ್ ತಗೊಳ್ಳ, ಡೀಸೆಲ್ ತಗೊಳ್ಳ ಅಂತ. ಟೊಯೋಟಾಗೆ ಈಗ ಇಬ್ರು ರಾಜ್ರು ಬೇಡ, ಒಬ್ಬನೇ ಸಾಮ್ರಾಟ ಬೇಕು. ಆ ಸಾಮ್ರಾಟ ಯಾರು ಅಂದ್ರೆ ಅದು ಹೈಕ್ರಾಸ್. ಭವಿಷ್ಯ ಏನಿದ್ರೂ ಪೆಟ್ರೋಲ್ ಮತ್ತು ಹೈಬ್ರಿಡ್ ಕಡೆಗೆ ಇದೆ ಅನ್ನೋದು ಟೊಯೋಟಾಗೆ ಚೆನ್ನಾಗ್ ಗೊತ್ತು. ಹಾಗಾಗಿ ಹಳೆ ಕೂಸನ್ನ ಮಲ್ಗಿಸಿ ಹೊಸ ಕೂಸನ್ನ ಬೆಳೆಸೋಕೆ ಕಂಪನಿ ನಿರ್ಧರಿಸಿದೆ. ರಾಜಾ ಹುಲಿಯ ರಕ್ತ ಚರಿತ್ರೆ. ಸ್ವಲ್ಪ ಫ್ಲಾಶ್ ಬ್ಯಾಕ್ಗೆ ಹೋಗ್ಬರೋಣ. ಈ ಕಾರಿನ ಇತಿಹಾಸ ಅಂದ್ರೆ ರೋಮಾಂಚನ ಆಗತ್ತೆ. ಎರಡು ಸಾವಿರನೇ ಇಸ್ವಿ ಭಾರತದ ರಸ್ತೆಗಳಿಗೆ ಟೊಯೋಟಾ ಕ್ವಾಲಿಸ್ ಎಂಟ್ರಿ ಕೊಡ್ತು. ಆಗ ಜನ ಅದನ್ನ ಎಷ್ಟು ಪ್ರೀತಿಸಿದ್ರು ಅಂದ್ರೆ ಬುಕ್ಕಿಂಗ್ ಮಾಡಿ ತಿಂಗಳುಗಟ್ಲೆ ಕಾಯ್ತಿದ್ರು. ಅಂಥ ಟೈಮ್ನಲ್ಲಿ ಎರಡು ಸಾವಿರದ ಐದರಲ್ಲಿ ಟೊಯೋಟಾ ಒಂದು ರಿಸ್ಕ್ ತಗೊಳ್ತು. ಚೆನ್ನಾಗಿ ಸೇಲ್ ಆಗ್ತಿದ್ದ ಕ್ವಾಲಿಸನ್ನ ಸಡನ್ ಆಗಿ ನಿಲ್ಸಿ ಈ ಇನೋವಾ ಬಿಟ್ರು. ಅದು ಬಂದ್ಮೇಲೆ ಟ್ಯಾಕ್ಸಿ ಮಾರ್ಕೆಟ್ ಚಿತ್ರಣವೇ ಬದಲಾಯ್ತು. ಶುರುವಲ್ಲಿ ಜನ ಏನಪ್ಪಾ ಇದು ಡಬ್ಬಾ ತರ ಇದೆ ಅಂತ ಅನ್ಕೊಂಡ್ರು. ಆದ್ರೆ ಒಮ್ಮೆ ಸ್ಟೇರಿಂಗ್ ಹಿಡಿದು ಆ ಕಂಫರ್ಟ್ ನೋಡಿದ್ಮೇಲೆ ಜನ ಫಿದಾ ಆದ್ರು. ಎರಡ್ ಸಾವಿರದ ಐದರಿಂದ ಎರಡು ಸಾವಿರದ ಹದಿನೈದರವರೆಗೂ ಫಸ್ಟ್ ಜನರೇಷನ್ ಇನೋವಾ ದರ್ಬಾರ್ ನಡೆಸ್ತು. ಎರಡು ಸಾವಿರದ ಒಂಬತ್ತು, ಎರಡು ಸಾವಿರದ ಹನ್ನೆರಡು, ಎರಡು ಸಾವಿರದ ಹದಿಮೂರರಲ್ಲಿ ಫೇಸ್ ಲಿಫ್ಟ್ಗಳು ಬಂತು. ಆಮೇಲೆ ಎರಡು ಸಾವಿರದ ಹದಿನಾರರಲ್ಲಿ ಕ್ರಿಸ್ಟಾ ಅವತಾರ ಎತ್ತಿ ಬಂತು. ಅಲ್ಲಿಗೆ ಇನೋವಾ ಬರೀ ಟ್ಯಾಕ್ಸಿಯಾಗಿ ಉಳಿಲಿಲ್ಲ, ಲಕ್ಸುರಿ ಕಾರ್ ಆಯ್ತು. Ministers, super stars, business tycoons ಎಲ್ಲರೂ ಕ್ರಿಸ್ಟಾದಲ್ಲಿ ಓಡಾಡೋಕೆ ಶುರು ಮಾಡಿದ್ರು. ನಂಬಿ, ಕಳೆದ ಇಪ್ಪತ್ತು ವರ್ಷದಲ್ಲಿ ಬರೋಬ್ಬರಿ ಹನ್ನೆರಡು ಲಕ್ಷಕ್ಕೂ ಹೆಚ್ಚು ಇನೋವಾಗಳು ಸೇಲ್ ಆಗಿದೆ. ಇದು ಸಾಮಾನ್ಯ ಸಾಧನೆ ಅಲ್ಲ. ಹೈ ಕ್ರಾಸ್ ವರ್ಸಸ್ ಕ್ರಿಸ್ಟಾ. ಇಲ್ಲಿ ನಿಮ್ಗೊಂದು ಪ್ರಶ್ನೆ ಬರ್ಬೋದು, ಸರ್ ಹೈ ಕ್ರಾಸ್ ಇದೆಯಲ್ಲ, ಕ್ರಿಸ್ಟಾ ಹೋದ್ರೆ ಏನಂತೆ, ಅದು ಇನೋವಾನೇ ಅಲ್ವಾ ಅಂತ. ಆದ್ರೆ ಸತ್ಯ ಏನಂದ್ರೆ ಹೆಸ್ರು ಒಂದೇ ಇರ್ಬೋದು, ಆದ್ರೆ ಆತ್ಮ ಬೇರೆ. ಕ್ರಿಸ್ಟಾ ಕೊಡೋ ಫೀಲ್, ಕ್ರಿಸ್ಟಾ ಕೊಡೋ ಪವರ್ ಹೈಕ್ರಾಸ್ನಲ್ಲಿ ಸಿಗಲ್ಲ ಅನ್ನೋದು ಎಷ್ಟೋ ಜನರ ವಾದ. ಅದಕ್ಕೆ ಕಾರಣ ಕಾರಿನ ಒಳಗೆ ಅಡಗಿರೋ ಎಂಜಿನಿಯರಿಂಗ್. ಮೊದಲೇದಾಗಿ chassis. Innova Crysta ladder frame chassis ಮೇಲೆ ಕೂತಿದೆ. ಅಂದ್ರೆ ಲಾರಿಗಳಿಗೆ, ಟ್ರಕ್ಗಳಿಗೆ ಇರೋ ತರಹದ ಸ್ಟ್ರಾಂಗ್ ಸ್ಟೀಲ್ ಫ್ರೇಮ್ ಇದು. ಎಂಥದೇ ಹಳ್ಳ ಕೊಳ್ಳ ಇರ್ಲಿ, ಕಲ್ಲು ಮುಳ್ಳು ಇರ್ಲಿ, ಎಷ್ಟ್ ಜನ ಬೇಕಾದ್ರೂ ತುಂಬ್ಕೊಂಡ್ ಹೋಗ್ಲಿ, ಕ್ರಿಸ್ಟಾ ಜಗ್ಗಲ್ಲ. ಆದ್ರೆ ಹೊಸ ಹೈಕ್ರಾಸ್ ಹಾಗಿಲ್ಲ, ಅದು ಮೋನೋಕಾಕ್ ಬಾಡಿ ಅಂದ್ರೆ ಈಗ ಬರೋ ಮಾಡರ್ನ್ ಕಾರ್ಗಳ ತರ. ಸ್ಮೂತ್ ಹೌದು, ಕಂಫರ್ಟ್ ಹೌದು, ಆದ್ರೆ ಕ್ರಿಸ್ಟಾಗೆ ಇರೋ ರಗಡ್ನೆಸ್ ಇದ್ರಲ್ಲಿ ಕಡಿಮೆ. ಎರಡನೇದು rear wheel drive R W D. ಇದು ತುಂಬಾ ಮುಖ್ಯ. ನೀವು ಮಲೆನಾಡು, ಕೊಡಗು, ಚಿಕ್ಕಮಗಳೂರು ಅಥವಾ ಊಟಿ ಅಂತ ಘಾಟ್ ಸೆಕ್ಷನ್ ಅಲ್ಲಿ ಓಡಾಡೋರಾದ್ರೆ ನಿಮಗೆ ಕ್ರಿಸ್ಟಾನೇ ದೇವ್ರಿದ್ದಂಗೆ. ಯಾಕಂದ್ರೆ ಕ್ರಿಸ್ಟಾದಲ್ಲಿ ಎಂಜಿನ್ ಪವರ್ ಹಿಂದಿನ ಚಕ್ರಕ್ಕೆ ಹೋಗುತ್ತೆ. ಗಾಡೀಲಿ ಏಳು ಜನ ಕೂತು ಲಗೇಜ್ ತುಂಬಿದಾಗ ಆ ಕಡಿದಾದ ಬೆಟ್ಟ ಹತ್ತೋಕೆ ಹಿಂದಿನ ಚಕ್ರದ ಪವರ್ ಬೇಕೇ ಬೇಕು, ಪುಷಿಂಗ್ ಪವರ್ ಅಂತೀವಿ. ಆದ್ರೆ Hycross ಫ್ರಂಟ್ ವೀಲ್ ಡ್ರೈವ್, ಮುಂದಿನ ಚಕ್ರದ ಡ್ರೈವ್. ಇಲ್ಲಿ ಇಂಜಿನ್ ಗಾಡಿನ ಎಳೆಯುತ್ತೆ. ಲೋಡ್ ಜಾಸ್ತಿ ಆದ್ರೆ ಕಡಿದಾದ ರಸ್ತೆಗಳಲ್ಲಿ ಮುಂದಿನ ಟೈರ್ ಸ್ಲಿಪ್ ಆಗೋ ಚಾನ್ಸ್ ಇರುತ್ತೆ. ಹಾಗಾಗಿ ನಮ್ಮ ಡ್ರೈವರ್ ಅಣ್ಣ ತಮ್ಮಂದ್ರು ಇವತ್ತಿಗೂ ಬಾಸ್ ನಮಗೆ ಕ್ರಿಸ್ಟಾನೇ ಬೇಕು ಅಂತ ಹಠ ಹಿಡಿಯೋದು. ಸಿಂಪಲ್ ಆಗಿ ಹೇಳ್ತೀನಿ, ಕ್ರಿಸ್ಟಾ ಒಂದು ಗಟ್ಟಿ ಮುಟ್ಟಾದ ಎತ್ತು, ಹೈಕ್ರಾಸ್ ಒಂದು ಸುಂದರವಾದ ರೇಸ್ ಕುದುರೆ. ಎರಡಕ್ಕೂ ವ್ಯತ್ಯಾಸ ಇದ್ದೇ ಇದೆ. ಟ್ಯಾಕ್ಸಿ ಮಂದಿಯ ಗೋಳು. ಇನೋವಾ ಇವತ್ತು ಇಷ್ಟು ದೊಡ್ಡ ಬ್ರ್ಯಾಂಡ್ ಆಗಿರೋದು ನಮ್ಮ ಟ್ಯಾಕ್ಸಿ ಚಾಲಕರಿಂದ. ಈಗ ಕ್ರಿಸ್ಟಾ ನಿಂತ್ ಹೋದ್ರೆ ಟ್ಯಾಕ್ಸಿ ಮಾರ್ಕೆಟ್ ಗತಿಯೇನು? ಅಲ್ಲಿರೋದು ಒಂದೇ ಭಯ, ಅದೇ ಬ್ಯಾಟ್ರಿ. ನೋಡಿ, ಹೈಕ್ರಾಸ್ ಹೈಬ್ರಿಡ್ ಕಾರಲ್ಲಿ ಎಲೆಕ್ಟ್ರಿಕ್ ಮೋಟಾರ್ ಮತ್ತು ಬ್ಯಾಟ್ರಿ ಇರುತ್ತೆ. ವಾರಂಟಿ ಇರೋವರೆಗೂ ಓಕೆ. ವಾರಂಟಿ ಮುಗಿದ್ಮೇಲೆ ಒಂದ್ ವೇಳೆ ಬ್ಯಾಟ್ರಿ ಕೆಟ್ಟ ಹೋದ್ರೆ ಅದನ್ನ ಬದಲಾಯಿಸೋಕೆ ಮೂರಿಂದ ನಾಲ್ಕು ಲಕ್ಷ ರೂಪಾಯಿ ಖರ್ಚಾಗುತ್ತೆ ಅನ್ನೋ ಭಯ ಟ್ಯಾಕ್ಸಿ ಮಾಲೀಕರಲ್ಲಿದೆ. ಒಬ್ಬ ಸಾಮಾನ್ಯ ಟ್ಯಾಕ್ಸಿ ಡ್ರೈವರ್ಗೆ ನಾಲ್ಕು ಲಕ್ಷ ಅಂದ್ರೆ ಸಣ್ಣ ವಿಷಯನ? ಅದೇ ಡೀಸೆಲ್ ಕ್ರಿಸ್ಟಾ ಆದ್ರೆ ಐದು ಲಕ್ಷ ಕಿಲೋಮೀಟರ್ ಓಡಿಸಿ, ಹತ್ತು ಲಕ್ಷ ಕಿಲೋಮೀಟರ್ ಓಡಿಸಿ, ಇಂಜಿನ್ ಸೌಂಡ್ ಚೇಂಜ್ ಆಗಲ್ಲ. ಕೇವಲ ಆಯಿಲ್ ಸರ್ವಿಸ್ ಮಾಡ್ಕೊಂಡ್ರೆ ಸಾಕು. ಈ ರಿಲಯಬಿಲಿಟಿ ಅಥವಾ ನಂಬಿಕೆ ಇದೆಯಲ್ಲ, ಅದು ಹೈಬ್ರಿಡ್ ಮೇಲೆ ಇನ್ನೂ ಬಂದಿಲ್ಲ. ಹೋಗ್ಲಿ, ಬೇರೆ ಆಪ್ಷನ್ ಇದ್ಯಾ? ಮಾರುತಿ ಎರ್ಟಿಗಾ ಅಥವಾ ಕಿಯಾ ಕಾರೆನ್ಸ್ ಚಿಕ್ಕ ಗಾಡಿಗಳು ಕ್ರಿಸ್ಟಾ ರೇಂಜ್ಗೆ ಬರೋಲ್ಲ. ಇನ್ನು ಕಿಯಾ ಕಾರ್ನಿವಲ್ ನೋಡಿದ್ರೆ ಅದರ ಬೆಲೆ ಅರವತ್ತು ಲಕ್ಷ ದಾಟತ್ತೆ. ಸೊ ಮಧ್ಯಮ ವರ್ಗದ ಟ್ಯಾಕ್ಸಿ ಓನರ್ಗಳಿಗೆ ದಿಕ್ಕೇ ಇಲ್ಲದಂತಾಗತ್ತೆ. ಈಗೇನ್ ಮಾಡ್ಬೇಕು? ಸೊ ಸ್ನೇಹಿತರೆ, ಅಂತಿಮವಾಗಿ ಹೇಳೋದಾದ್ರೆ ಒಂದು ಕರಾಳ ಸತ್ಯವನ್ನ ನಾವು ಒಪ್ಕೊಳ್ಳೇಬೇಕು. ಡೀಸೆಲ್ ಎಂಜಿನ್ಗಳ ಕಾಲ ಮುಗಿತಾ ಬಂತು. ಪರಿಸರದ ದೃಷ್ಟಿಯಿಂದ ಇದು ಒಳ್ಳೆ ನಿರ್ಧಾರ ಇರ್ಬೋದು, ಆದ್ರೆ ಕಾರ್ ಪ್ರೇಮಿಗಳಿಗೆ ಇದು ನೋವಿನ ಸಂಗತಿ. ಈಗ ನಿಮ್ಮ ಮುಂದೆ ಇರೋ ದಾರಿಗಳೇನು? ನಿಮ್ಗೆ ನಿಜವಾಗ್ಲೂ ಆ ಗಟ್ಟಿಮುಟ್ಟಾದ ಕಾರೇ ಬೇಕು. ಮುಂದಿನ ಹತ್ತು ಹದಿನೈದು ವರ್ಷ ನಾನು ಕಾರ್ ಚೇಂಜ್ ಮಾಡಲ್ಲ, ನನ್ನ ಕಾರು ಗುಡ್ಡ ಬೆಟ್ಟ ಎಲ್ಲ ಹತ್ಬೇಕು ಅನ್ನೋದಾದ್ರೆ ಇದೇ ಬೆಸ್ಟ್ ಟೈಮ್. ಎರಡ್ ಸಾವಿರದ ಇಪ್ಪತ್ತೇಳರ ಒಳಗೆ ಬುಕ್ ಮಾಡಿ ಕ್ರಿಸ್ಟಾ ತಗೊಂಡ್ಬಿಡಿ, ಆಮೇಲೆ ಸಿಗಲ್ಲ. ಇಲ್ಲ ನಮ್ಗೆ ಮೈಲೇಜ್ ಮುಖ್ಯ, ಸ್ಮೂತ್ ಡ್ರೈವಿಂಗ್ ಮುಖ್ಯ, ಸಿಟಿಲಿ ಓಡಾಡ್ತೀವಿ ಅನ್ನೋದಾದ್ರೆ ಹೈ ಕ್ರಾಸ್ ಬೆಸ್ಟ್. ಒಂದ್ ವಿಚಾರ ಗಮನಿಸಿ, ಯಾವಾಗ ಹೊಸ ಕ್ರಿಸ್ಟಾ ಸಿಗೋದು ಬಂದ್ ಆಗುತ್ತೋ ಹಳೇ ಕ್ರಿಸ್ಟಾಗೆ ಬಂಗಾರದ ಬೆಲೆ ಬರುತ್ತೆ. ಈಗಾಗ್ಲೇ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರ ಮಾಡೆಲ್ ಕ್ರಿಸ್ಟಾಗಳಿಗೆ ಹದಿನೆಂಟರಿಂದ ಹತ್ತೊಂಬತ್ತು ಲಕ್ಷ ರೂಪಾಯಿ ಬೆಲೆ ಇದೆ. ಮುಂದೆ ಇದು ಇನ್ನೂ ಜಾಸ್ತಿ ಆಗುತ್ತೆ. ಸೊ ನಿಮ್ ಹತ್ರ ಕ್ರಿಸ್ಟಾ ಇದ್ರೆ ಅದು ಕಾರಲ್ಲ, ಬಂಗಾರದ ಮೊಟ್ಟೆ ಇಡೋ ಕೋಳಿ, ದಯವಿಟ್ಟು ಅದನ್ನ ಮಾರಕ್ ಹೋಗ್ಬೇಡಿ, ಇಟ್ಕೊಳ್ಳಿ. ಲಕ್ಷಾಂತರ ಕುಟುಂಬಗಳು, ಕೋಟ್ಯಾಂತರ ಕಿಲೋಮೀಟರ್ಗಳು. ಆದ್ರೆ ಆ ರಾಜ ಈಗ ಮೌನವಾಗಿ ವೇದಿಕೆ ಇಳಿತಿದ್ದಾನೆ. Innova always a legend. ನಿಮ್ಗೇನ್ ಅನ್ಸುತ್ತೆ? ಸರ್ಕಾರದ ಈ ರೂಲ್ಸ್ನಿಂದ ನಮ್ಮ ನೆಚ್ಚಿನ ಕಾರ್ಗಳನ್ನ ನಾವು ಕಳ್ಕೋತಿದೀವಾ? ಕ್ರಿಸ್ಟಾ ಹೋದ್ರೆ ಅದರ ಜಾಗ ತುಂಬೋ ತಾಕತ್ತು ಬೇರೆ ಯಾವ ಕಾರ್ಗಿದೆ? ನಿಮ್ಮ ಅಭಿಪ್ರಾಯನ ಮುಚ್ಚುಮರೆ ಇಲ್ಲದೆ ಕಮೆಂಟ್ ಮಾಡಿ ತಿಳಿಸಿ. ಇದೇ ರೀತಿ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ನೋಡ್ತಾ ಇರಿ MasthMagaa ಡಾಟ್ ಕಾಮ್. ನಮಸ್ಕಾರ.